ನಿಮ್ಮ ಬದುಕಿನ CEO ನೀವೇ ಆಗಿರ್ತೀರ. ಯಾರನ್ನ ಅಪಾಯಿಂಟ್ ಮಾಡಬೇಕು, ಯಾರಿಗೆ ವಾರ್ನಿಂಗ್ ಲೆಟರ್ ಕೊಡಬೇಕು, ಯಾರನ್ನ ಎಲ್ಲಿಡಬೇಕು, ಯಾರಿಗೆ ಪ್ರಮೋಷನ್ ಕೊಡಬೇಕು, ಯಾರನ್ನ ಫೈರ್ ಮಾಡಬೇಕು ಹೇಳುವಂಥದ್ದು ನಿಮ್ಮ ಕೈಯಲ್ಲಿದೆ. ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ Rashmi Ullal ಮಾತಾಡ್ತಾ ಇರೋದು. ಅರ್ಥ ಆಯ್ತಾ ನಾನೇನು ಹೇಳಿರೋದು ಅಂತ? ನಿಮ್ಮ ಬದುಕಿನ ಡಿಸಿಷನ್ ಮೇಕರ್ ನೀವೇ ಆಗಿರ್ತೀರಾ. ಕೆಲವೊಂದು ಆರ್ಗನೈಸೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆ ಒಂದು ಇಂಡಿಪೆಂಡೆಂಟ್ ಡಿಸಿಷನ್ಸ್ ನಮಗೆ ತೆಗೆದುಕೊಳ್ಳಿಕ್ಕೆ ಆಗಲ್ಲ. ಬಟ್ ಲೈಫಲ್ಲಿ ನಮ್ಮ ಜೊತೆ ಯಾರಿರಬೇಕು ಯಾರಿರಬಾರ್ದು ಹೇಳುವಂಥ ಡಿಸಿಷನ್ಸ್ ಅನ್ನ ನೀವು ಇಂಡಿಪೆಂಡೆಂಟ್ ಆಗಿ ತೆಗೆದುಕೊಳ್ಬೋದು. ನಾನು ಯಾವತ್ತೂ ಕೂಡ ಹೇಳ್ತೀನಿ, ಸರೌಂಡಿಂಗ್ ನಿಮ್ಮ ಜೊತೆ ಯಾರಿರ್ತಾರೆ ಯಾವತ್ತೂ ಕೂಡ ಇಂಪಾರ್ಟೆಂಟ್ ಆಗಿರ್ತಾರೆ. ಅಂಡ್ ಇನ್ನೊಂದು ಸೀಕ್ರೆಟ್ ಹೇಳ, ಜನರು ಯಾವತ್ತು ನೀನು ಕೆಳಗೆ ಬೀಳೋದನ್ನೇ ಇಷ್ಟಪಡ್ತಾರೆ, ಅಂದ್ರೆ ನಿನ್ನನ್ನ ಸೋಲೋದನ್ನ ಜಾಸ್ತಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್, ನಾನು ನೋಡಿರುವಂಥದ್ದು. ಸೊ ಇದು ಯೂನಿವರ್ಸಲ್, ಪ್ರತಿಯೊಬ್ಬರ ಬದುಕಲ್ಲೇ ಆಗುತ್ತಾ? ಆಗಲ್ಲ. ಮೇ ಬಿ ಎಲ್ಲಾದ್ರೂ ನೀವು ಎಡವಿದ್ರೆ ಸ್ವಲ್ಪ ಜಾಗೃತಿ ಆಗಿರಿ ಅಂತ ಹೇಳೋದಕ್ಕೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರೋದು. ಯಾರೇ ಆಗಿರ್ಲಿ, ನಮ್ಮ ಒಂದು ಕ್ಲೋಸ್ ರಿಲೇಷನ್, ನಮ್ಮ ಒಂದು ವೆಲ್ ವಿಶಸ್ ಅನ್ನ ಬಿಟ್ಟು ನಾನು ಹೇಳುವಂಥದ್ದು, ಇವ್ರ ನೆಗೆಟಿವ್ ನ್ಯೂಸ್ ನಮ್ಗೆ ಎಲ್ಲಿ ಸಿಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಅವರಿಗೆ ಅವರ ಲೈಫ್ ಚೆನ್ನಾಗಿರಬೇಕು, ಅವರ ಮಕ್ಕಳು ಚೆನ್ನಾಗಿರ್ಬೇಕು, ಅವರ ಸರೌಂಡಿಂಗ್ ಚೆನ್ನಾಗಿರ್ಬೇಕು, ನಾನು ಖುಷಿಯಿಂದ ಇರಬೇಕು, ಸಮಾಜಕ್ಕೆ ಏನಾದ್ರೂ ಆಗ್ಲಿ ನಮ್ಗೇನಪ್ಪ ಹೇಳುವಂತ ಮೆಂಟಾಲಿಟಿಯಲ್ಲಿ ಬಹಳಷ್ಟು ಮಂದಿ ಇರ್ತಾರೆ. ಬಹಳಷ್ಟು ಮಂದಿ ಇದರಲ್ಲಿ ಕೇಳಿರುವಂತ ಪ್ರಶ್ನೆ, ಈ ಸೋಷಿಯಲ್ ಸರ್ವಿಸ್ ಮಾಡ್ತೀಯಲ್ಲ, ಇದರಲ್ಲಿ ಏನ್ ಸಿಗತ್ತೆ? ಆ ಪ್ರಶ್ನೆಯನ್ನ ಯಾರು ಕೇಳ್ತಾರೆ? ಸ್ವಲ್ಪ ಆಲೋಚನೆ ಮಾಡಿ. ಅಂದ್ರೆ ಅವರಿಗೆ ಅವ್ರ ಕೆಲಸ ಆಯ್ತು, ಅವ್ರೇನಿದೆ ಅವರ ಫ್ಯಾಮಿಲಿ, ಅವರ ಮಕ್ಕಳು, ಅವರ ಸಮಾಜ, ಅವರ ಖುಷಿ ಏನಿದೆ ಅದ್ರ ಬಗ್ಗೆ ಜಾಸ್ತಿ ಆಲೋಚನೆ ಮಾಡ್ತಾರೆ. ಈ ಸೋಷಿಯಲ್ ಸರ್ವಿಸ್ ಮಾಡೋದು ಅದು ಯಾಕೆ ಯಾಕೆ ಸಮಯ ಅದಕ್ಕೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತೀಯ ಅಂತ ಬಹಳಷ್ಟು ಮಂದಿ ಕೇಳ್ತಾರೆ. ಸೊ ಅದರ ರುಚಿ ಯಾರಿಗಿದೆ ಅವರು ಮಾತ್ರ ಅದನ್ನ ತುಂಬಾ ಇಷ್ಟಪಡ್ತಾರೆ. ನನ್ನ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಅದರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಯಾವತ್ತೂ ಕೂಡ ನಾವು ಆ ರೀತಿ ಬದುಕೋದಾದ್ರೆ ಅದರಲ್ಲಿ ಏನ್ ಥ್ರಿಲ್, ಏನಾದ್ರೂ ಒಂದು ಎಕ್ಸೈಟ್ಮೆಂಟ್ ನಮ್ಗೆ ಬೇಕೇ ಬೇಕು ಅಲ್ವಾ? ಕೆಲವೊಂದು ಲೈಫ್ ಸ್ಟೋರಿಗಳನ್ನ ನಾವು ಕೇಳುವಾಗ, ನಾನು ಈ ರೀತಿ ಹೇಳಬಾರ್ದು, ನಮಗೆ ಆಗುತ್ತೆ how blessed we are. ಕೈ ಕಾಲುಗಳು ಗಟ್ಟಿದೆ, ಆಲೋಚನಾ ಶಕ್ತಿ ಇದೆ, ವಿದ್ಯೆ ಇದೆ, okay, we can do everything, ಎಲ್ಲನೂ ಕೂಡ ಮಾಡ್ಬೋದು. ಸ್ವಲ್ಪ ಇನ್ನರ್ ಆ ಪವರ್ ಬೇಕಾಗತ್ತೆ ಕೆಲವೊಂದು ವಿಚಾರಗಳನ್ನ ಮಾಡ್ಲಿಕ್ಕೆ. ಬಟ್ ಕೆಲವರಿಗೆ ಎಲ್ಲವೂ ಇರುತ್ತೆ, ಏನೋ ಒಂದು ಚಿಕ್ಕ ಘಟನೆ ಆಗುತ್ತೆ, ಅಲ್ಲಿಗೆ ಈ ಪ್ರಪಂಚ ಮುಗ್ದೋಯ್ತಪ್ಪ, ಇನ್ನೇನು ನಂಗೆ ಮಾಡೋದಕ್ಕೆ ಆಗಲ್ಲ, ಅದೊಂದೇ ಇರೋದು. ಅಂದ್ರೆ ಅವ್ರ ಮೈಂಡಲ್ಲಿ ಒಂದೇ ಥಾಟ್ ಇರುತ್ತೆ, ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಆಯ್ತಾ? ಈಗ ಎಕ್ಸಾಂಪಲ್, ಒಂದು ಜಾಬ್ ಬೇಕು, ಆ ಜಾಬ್ ಇಂಟರ್ವ್ಯೂ ಆಗುತ್ತೆ, ಲಾಸ್ಟ್ ರಿಜೆಕ್ಟ್ ಆಗ್ಬಿಡ್ತೀರಾ. ಅಯ್ಯೋ, ಇದೇ ಪ್ರಪಂಚ, ಬೇರೆ ಏನೂ ಇಲ್ಲ. You can try some other job, you can try some other proposal, you can try some other options in life. But ಆ ಒಂದು ಆಪರ್ಚುನಿಟಿ ಮಿಸ್ ಆಯಿತು ಅಂತ ಹೇಳಿ ಎಷ್ಟೋ ಮಂದಿ ಎಷ್ಟೋ ಮಂದಿ ದುಡುಕಿನ ನಿರ್ಧಾರವನ್ನ ತಗೊಳ್ತಾ ಹೋಗ್ತಾರೆ. ಸೊ ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ನಿಮ್ಮ ಬದುಕನ್ನ ಪ್ರೂವ್ ಮಾಡಬೇಕು. ಯಾವ ರೀತಿ? ಮೊತ್ತ ಮೊದಲಾಗಿ you have to prepare yourself. ನೀವು ನಿಮ್ಮನ್ನ ಹೇಗೆ ಗಟ್ಟಿತನದಿಂದ ಬೆಳೆಸ್ಕೊಳ್ತೀರಾ ಹೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಮೊತ್ತ ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಹೇಳಿದೆ, ನಮ್ಮ ಬದುಕಿನ ಎಲ್ಲ ನಿರ್ಧಾರಗಳು, ಯಾರನ್ನ ಅಪಾಯಿಂಟ್ ಮಾಡಬೇಕು, ಯಾರನ್ನ ಫೈರ್ ಮಾಡಬೇಕು ಹೇಳುವಂಥ ನಿರ್ಧಾರ ನಮ್ಮ ಕೈಯಲ್ಲಿರುತ್ತೆ. ಎಷ್ಟು ಬ್ಲೆಸ್ಡ್ ಅಲ್ವಾ ನಾವು? ಸೊ ಬೇರೆ ಕಡೆ ನಮ್ಗಂತ ಇಂಡಿಪೆಂಡೆನ್ಸ್, ಒಂದು ಸ್ವಾತಂತ್ರ್ಯ ನಮಗೆ ಸಿಗೋದಿಲ್ಲ. ಬಟ್ ನಮ್ಮ ಬದುಕಲ್ಲಿ ಅಂತಹ ಒಂದು ಡಿಸಿಷನ್ಸ್ ಇದೆ. ಪ್ರಾಣಿಗಳಿಗೆ ಪಾಪ ಇಲ್ಲ, ತುಂಬ ಫೈಟಿಂಗ್ಸ್ ಆಗುತ್ತೆ. ಅವರ ಪರ್ಮಿಷನ್ ಇಲ್ಲದೇನೆ ಅವರ ಫುಡ್ಡನ್ನು ಕಸಿಯುವಂಥದ್ದು, ಫೈಟಿಂಗ್ ಆಗುವಂಥದ್ದು ಇದೆಲ್ಲ ನೋಡಿದ್ದೀರಾ. ಬಟ್ ಮನುಷ್ಯನಿಗೆ ದೇವರು ಬ್ಲೆಸ್ಡ್ ಆಗಿ ಇದೆಲ್ಲವನ್ನ ಕೊಟ್ಟಿದ್ದಾರೆ. ಆದ್ರೂ ನಮ್ಮ ಜನರು ಏನ್ ಮಾಡ್ತಾರೆ? ತಪ್ಪು ಡಿಸಿಷನ್ಸ್ ಅನ್ನ ಜಾಸ್ತಿಯಾಗಿ ತೆಗೆದುಕೊಳ್ತಾರೆ. ಜನ ನಿಮ್ಮ ನೆಗೆಟಿವ್ ಏನಿದೆ ಅದನ್ನ ಕಾಯ್ತಾ ಇರ್ತಾರೆ. This is a real world. ನೀವು ಬೇಕಿದ್ರೆ ಎಲ್ಲೇ ಹೋಗಿ ಒಂದು ಕಡೆ ಹೇಳ್ತೀರಾ, ಹೇ ನಂಗೆ ಜಾಬ್ ಸಿಕ್ತು ಅಂತ, ಎಷ್ಟ್ ಸ್ಯಾಲ್ರಿ? 20,000ದಲ್ಲಿ ಇವಾಗ ಏನಾಗುತ್ತಪ್ಪ? You have to congratulate him or her, okay? ನೀವು ಮೋಟಿವೇಟ್ ಮಾಡಬೇಕು, ಅಯ್ಯೋ ಜಾಬ್ ಸಿಗ್ತಾ, ಅಯ್ಯೋ ವೆರಿ ನೋ, ನಾವೆಲ್ಲ ತುಂಬ ಖುಷಿಯಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡು ಮೋಟಿವೇಟ್ ಮಾಡೋದಕ್ಕಿಂತ ಅದರಲ್ಲಿ ಏನಿದೆ ಅದರಲ್ಲಿ ನೆಗೆಟಿವ್ ಇಟ್ಕೊಳ್ಳೋದು. ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರೆ, ಅಯ್ಯೋ ಇವಾಗಾದ್ರೂ ಮದುವೆ ಫಿಕ್ಸ್ ಆಯ್ತಲ್ವಾ ಅಂತ ಹೇಳ್ಕೊಂಡು ಮಾತಾಡುವಂಥದ್ದು. ಮದುವೆಯಲ್ಲಿ ತುಂಬ ಜೋರಾಗಿ ಮಾಡಿದ್ರೆ, ಅಯ್ಯೋ ಅವ್ರಿಗೆ ಹಣ ಜಾಸ್ತಿ ಆಗಿದೆಯಪ್ಪ, ಅದಕ್ಕೋಸ್ಕರ ಇಷ್ಟು ಜೋರಾಗಿ ಮಾಡ್ತಾ ಇದ್ದಾರೆ ಅಂತ. So we have to think ನಾವು ಎಂತಹ ಸಮಾಜದಲ್ಲಿ ಇರುವಂಥದ್ದು ಅಂತ. ಸೊ ಅದಕ್ಕೆ ನಾನು ಯಾವತ್ತೂ ಕೂಡ ಹೇಳುವಂಥದ್ದು, ನಿಮಗೆ ನೀವು ಮೋಟಿವೇಟ್ ಮಾಡ್ತಾ ಇರಬೇಕು, ನೀವು ಇಂಡಿಪೆಂಡೆಂಟ್ ಆಗಬೇಕು. ಎಲ್ಲರೂ ಕೂಡ ನಿಮ್ಮನ್ನ ಕಾಲು ಎಳಿಲಿಕ್ಕೇನೆ ಜಾಸ್ತಿ ಮಂದಿ ಇರುವಂಥದ್ದು. ಒಂದು 10ರಲ್ಲಿ 7 ಮಂದಿ ಅಂಥವರೇ ಇರ್ತಾರೆ, ಒಂದು 3 ಮಂದಿ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ಇಂಥ ಸಮಾಜದಲ್ಲಿ ನಾವು ಬದುಕ್ತಾ ಇರುವಾಗ, so we have to think twice, okay? ನಮಗೆ ಬೆನ್ ತಟ್ಟಲಿಕ್ಕೆ ನಾವೇ ಸಾಕು, ಬೇರೆಯವರನ್ನ ನಾವು ಡಿಪೆಂಡ್ ಆಗೋದು ಬೇಡ. ಬಟ್ ಪ್ಲ್ಯಾನ್ ಮಾಡಿ. ಇಷ್ಟರ ತನಕ ಆಗಿದ್ದು ಆಗ ಹೋಯಿತು, ಬಟ್ ನಾವು it's a time. So ಇವಾಗಾದರೂ ಪ್ಲ್ಯಾನ್ ಮಾಡಿ, ನನ್ನ ಲೈಫಲ್ಲಿ ಇನ್ನಾದರೂ ಚೇಂಜಸ್ ಮಾಡಬೇಕು. ಆ ಲೇಸಿನೆಸ್ ಇದೆಯಲ್ವಾ, ಅದರಿಂದ ಸ್ವಲ್ಪ ಹೊರಗೆ ಬನ್ನಿ, ಸ್ವಲ್ಪ ಹೊರಗೆ ಬನ್ನಿ. ಲೈಫ್ ತುಂಬ ಚೆನ್ನಾಗಿರುತ್ತೆ. ಯೋಗ ಮಾಡಿ, ಏನಾದರೂ ಒಂದು ಮೋಟಿವೇಶ್ನಲ್ ವಿಡಿಯೋಸ್ ನೋಡಿ, ನಿಮ್ಮನ್ನು ಫಿಸಿಕಲಿ ಯಾವ ರೀತಿ ಸ್ಟ್ರಾಂಗ್ ಮಾಡೋದಕ್ಕಾಗುತ್ತೆ ಅದನ್ನು ಟ್ರೈ ಮಾಡಿ. ಜೊತೆಗೆ mentally also make some activity, anything it may be. ಹಾಡನ್ನು ಕೇಳುವಂಥದ್ದಾಗಿರ್ಬೋದು, ಜಾಗಿಂಗ್ ಮಾಡೋದಾಗಿರ್ಬೋದು, ಯೋಗ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ನಿಮ್ಮವರಲ್ಲಿ ಖುಷಿಯಾಗಿ ಪಾಸಿಟಿವ್ ಆಗಿ ಮಾತಾಡೋದಾಗಿರ್ಬೋದು. ಇದೆಲ್ಲವನ್ನ ಮಾಡ್ತಾ ಹೋದರೆ ನಮ್ಮ ಬದುಕಲ್ಲಿ ಅದ್ಭುತವಾದಂಥ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಯಾವತ್ತೂ ಕೂಡ ಪ್ರಿಪರೇಷನ್ಸ್ ಹೇಳುವಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತು ಈಗ ಈ ಒಂದು ಯೋಚನೆ ಶುರುವಾಗಲಿ, ನಿಮ್ಮ ಬದುಕಿನ ಫೈರ್ ಆಗಿರಲಿ, ಅಪಾಯಿಂಟ್ಮೆಂಟ್ ಆಗಿರಲಿ, ಅದೇ ರೀತಿ ವಾರ್ನಿಂಗ್ ಲೆಟರ್ ಕೊಡುವಂತಹ ಅಧಿಕಾರ ದೇವರು ನಿಮಗೆ ಕೊಟ್ಟಿದ್ದಾರೆ. ಇದನ್ನು ತುಂಬ ಚೆನ್ನಾಗಿ ಬಳಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಚಾರದ ಜೊತೆಗೆ ನಿಮ್ಮ ರಶ್ಮಿ ಯಾವತ್ತೂ ಕೂಡ ಬರ್ತಾ ಇರ್ತೀನಿ. Thank you and keep supporting me. Thank you so much.